ಸ್ನೇಹಿತರೆ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಅಂದ್ರೆ 2000 ಹಣ ಪಡಿತಿದ್ದಂತವರಿಗೆ ಇವತ್ತಿನಿಂದ 9 ಹಾಗೂ 10ನೇ ಕಂತಿನ ಹಣ ಬಿಡುಗಡೆಯಲ್ಲಿ 2 ದೊಡ್ಡ ರೂಲ್ಸ್ ಗಳನ್ನ ಮಾಡಲಾಗಿದೆ. ಅಂದ್ರೆ 2 ದೊಡ್ಡ ಬದಲಾವಣೆ ಆಗಿದೆ, ಹೊಸ ರೂಲ್ಸ್ ಜಾರಿಗೆ ಬಂದಿದೆ. ಇವುಗಳನ್ನ ಕಂಪಲ್ಸರಿ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಇವತ್ತಿನಿಂದ ಅದು ಜಾರಿ ಆಗ್ತಾ ಇರುವಂತದ್ದು ಹೊಸ ರೂಲ್ಸ್ ಏನಪ್ಪಾ ಅನ್ನೋದನ್ನ ನೀವು ತಿಳ್ಕೊಂಡಿಲ್ಲ ಅಂದ್ರೆ ಹಣ ಬರೋದು ನಿಮ್ಗೆ ಗ್ಯಾರಂಟಿ ಇಲ್ಲ. ಹೌದು ಸ್ನೇಹಿತರೆ, ಇಂಥ ಒಂದು ಹೊಸ ರೂಲ್ಸ್, 2 ಹೊಸ ರೂಲ್ಸ್ ಜಾರಿಗೆ ಬಂದಿವೆ. ಇಲ್ಲಿ ಗೃಹಲಕ್ಷ್ಮಿಯರು ಏನಿದ್ರೆ 2000 ರೂಪಾಯಿ ಹಣ ಪಡಿತಾ ಇದ್ರ ಪ್ರತಿಯೊಬ್ರು ಕಡ್ಡಾಯವಾಗಿ ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ಈಗ 9ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದಾವೆ, ಮತ್ತೆ 10ನೇ ಕಂತಿನ ಹಣ ಸಿದ್ಧತೆ ಆಗಿದೆ, 10ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ. ಸೊ ಇದಕ್ಕ ನೀವು ಹೊಸ ರೂಲ್ಸ್ ಗಳ ಬಗ್ಗೆ ಗಮನ ಹರಿಸಲೇಬೇಕು. ಯಾಕಂದ್ರೆ ನಾಳೆ ನಿಮಗೆ ಹಣ ಬಂದಿಲ್ಲ ಅಂತ ನೀವು ಕೇಳ್ತಾ ಇರ್ತಾರ. ಸೊ ನಮಗೆ ಬರ್ತಾ ಇಲ್ಲ ಸರ್, 9ನೇ ಕಂತಿನ ಹಣ ಬಂದಿಲ್ಲ, 10ನೇ ಕಂತಿನ ಹಣ ಬಂದಿಲ್ಲ ಅಂತ. ಸೊ ಈಗ ರಾಜ್ಯ ಸರ್ಕಾರದ ಕಡೆಯಿಂದ 2 ಹೊಸ ರೂಲ್ಸ್ ಗಳನ್ನ ಈ ಒಂದು 9 ಹಾಗೂ 10ನೇ ಕಂತಿನ ಹಣ ಬಿಡುಗಡೆಗೆ ಜಾರಿಗೆ ತಂದಿರುವಂತದ್ದು. ಹಾಗಾದ್ರೆ ಆ 2 ಹೊಸ ರೂಲ್ಸ್ ಗಳು ಏನು, ಇದರಿಂದ ಏನೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ, ಯಾರಿಗೆಲ್ಲ ಹಣ ಬರ್ಬೋದು, ಯಾರಿಗೆಲ್ಲ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹಾಗೂ ಅದ್ರ ಜೊತೆಗೆ ಇವತ್ತ 9 ಹಾಗೂ 10ನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಎಷ್ಟು ಮಂದಿಗೆ ಬರ್ಬೋದು, ಎಷ್ಟು ಮಂದಿಗೆ ಇಲ್ಲ ಅನ್ನೋದ್ರ ಬಗ್ಗೆ ಕಂಪಲ್ಸರಿ ಕಡ್ಡಾಯವಾದಂತ ಒಂದು ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಏನಿದ್ರ 2000 ರೂಪಾಯಿ ಹಣ ಪಡಿತಾ ಇದ್ರ ನೋಡ್ಲೇಬೇಕಾದಂತ ಮಾಹಿತಿ. ಯಾಕಪ್ಪ ಅಂದ್ರೆ ಆಮೇಲೆ ನಿಮಗೆ ಇದು ಹೊಸ ರೂಲ್ಸ್ ನಿಮಗೆ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ, ನಮಗೆ ಹಣ ಬಂದಿಲ್ಲ ಸರ್ ಅಂತ ನೀವು ಕೇಳಬಾರ್ದು. ಯಾಕಂದ್ರೆ ನಿಮ್ಮ ಒಂದು ರೂಲ್ಸ್ ಗಳ ಬಗ್ಗೆ ಗೊತ್ತಿದ್ರೆ ಮಾತ್ರ ನಿಮ್ಗೆ ಓ ಯಾಕೆ ಬಂದಿಲ್ಲ ನಮಗೆ ಹಣ ಅನ್ನೋದು ಐಡಿಯಾ ಬರುತ್ತೆ ನಿಮಗೆ. ಮತ್ತೆ ಏನಾದ್ರೂ ಚೇಂಜಸ್ ಏನಾದ್ರು ಮಾಡಿದಾರಾ ಅನ್ನೋದ್ರ ಬಗ್ಗೆ ಕೂಡ ಐಡಿಯಾ ಇರುತ್ತೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು 2 ಹೊಸ ರೂಲ್ಸ್ ಗಳು ಏನು ಇವತ್ತಿನಿಂದ ಜಾರಿಗೆ ಬಂದಿವೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆಗ ಅದ್ರ ಜೊತೆಗೆ ಇವತ್ತ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಈ ಒಂದು ಹೊಸ ಅಪ್ಡೇಟ್ ಅನ್ನ ನೋಡೋಣ. ಹೌದು ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಕೊಟ್ಟಿರುವಂತಹ ಒಂದು ಹೊಸ ಅಪ್ಡೇಟು ಇದೀಗ ಬಂದಿರುವಂತದ್ದು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಗೃಹಲಕ್ಷ್ಮಿಯರಿಗೆ ಈ ಒಂದು 2000 ರೂಪಾಯಿ ಹಣ ಏನಿದೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಇದು ಏಕಕಾಲಕ್ಕೆ ನಿಂತರೆ ನಿಮಗೆ ಬಹಳಷ್ಟು ತೊಂದರೆ ಆಗುವಂತ ಸಾಧ್ಯತೆ ಕೂಡ ಇದೆ. ಸೊ ಇಲ್ಲಿ ರಾಜ್ಯ ಸರ್ಕಾರ ಏನಿದೆ ಯಾವುದೇ ರೀತಿ ಈ ಒಂದು ಹಣ ಕೊಡೋದನ್ನ ಬಂದ್ ಮಾಡೋದಿಲ್ಲ ಅಂತ ಬಹಳ ರಾಜಾರೋಷವಾಗಿ ಹೇಳಿದೆ. ಯಾಕಂದ್ರೆ ನಮ್ಮ ಅಧಿಕಾರ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ನಾವು 2000 ರೂಪಾಯಿ ಹಣ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದೆ. ಸೊ ಇದನ್ನ ಬಿಡೋಣ. ಈಗ ಮೇನ್ ಟಾಪಿಕ್ ಏನಪ್ಪಾ ಅಂತಂದ್ರೆ, ಇಲ್ಲಿ ನಿಮ್ಗೆ 9 ಹಾಗೂ 10ನೇ ಕಂತಿನ ಹಣ ಬಿಡುಗಡೆಗೆ 2 ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಹೌದು ಸ್ನೇಹಿತರೆ, ಇವತ್ತ ಏನಿದೆ ಈ ಒಂದು 9ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಅಂದ್ರೆ ಇಲ್ಲಿ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಿಗೆ ಅಂತ ಹೇಳಿರುವಂತದ್ದು. 9ನೇ ಕಂತಿನ ಹಣ ಮಾತ್ರ, 10ನೇ ಕಂತಿನ ಹಣ ಅಲ್ಲ. 9ನೇ ಕಂತಿನ ಹಣ ಎಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾ ಇದಾರಂತೆ. 10ನೇ ಕಂತಿನ ಹಣ ಎಲ್ಲ ರೆಡಿ ಆಗಿದೆ ಬಿಡುಗಡೆ ಮಾಡೋದಕ್ಕೆ. ಆದ್ರೆ ಇಲ್ಲಿ ಇವತ್ತ ಅಥವಾ ನಾಳೆ ಅನ್ನೋದ್ರ ಬಗ್ಗೆ ಇನ್ನೂ ಕನ್ಫರ್ಮ್ ಆದಂತ ಮೆಸೇಜ್ ಬಂದಿಲ್ಲ. ಯಾಕೆ ಡಿಲೇ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಇನ್ನೂ ಹೊಸ ಅಪ್ಡೇಟ್ ಬಂದಿಲ್ಲ. ಇಲ್ಲಿ 9ನೇ ಕಂತಿನ ಹಣ ಇವತ್ತ ಬಿಡುಗಡೆ ಆಗ್ತಾ ಇದೆ. ಇಲ್ಲಿ ಈ ಒಂದು 10ನೇ ಕಂತಿನ ಹಣ ಮೇ ಬಿ ನಿಮ್ಗೆ ಇವತ್ತ ಅಥವಾ ನಾಳೆದ್ರಿಂದ ಬಿಡುಗಡೆ ಆಗ್ಬೋದು. ಆದ್ರೆ ಇವು ಎರಡಕ್ಕೂ ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದ್ದಾರೆ. 9 ಹಾಗೂ 10ನೇ ಕಂತಿನ ಹಣ ಬಿಡುಗಡೆಗೆ ಅಂದ್ರೆ ಇವತ್ತೇನು ಹಣ ಬರುತ್ತೆ ಅದಕ್ಕೆ ಎರಡು ಹೊಸ ರೂಲ್ಸ್ಗಳಿವೆ. ಒಂದು ಇಲ್ಲಿ ಒಂದು ಮೊದಲನೇ ಒಂದು ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಇಲ್ಲಿವರೆಗೆ ಕೆಲವೊಂದು ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡಿದಾರಂತೆ. ಅಂದ್ರೆ ಕೆಲವೊಬ್ಬರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೊಡಬಾರ್ದು, ಇವರು ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿ ಒಂದು ಲೀಸ್ಟ್ ಅನ್ನ ರೆಡಿ ಮಾಡಿಕೊಂಡಿದ್ದಾರಂತೆ. ಅಂತವ್ರಿಗೆ ಈ ಒಂದು ಹಣ ಬಿಡುಗಡೆ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾಕೆಪ್ಪ ಅಂತಂದ್ರೆ, ಇಲ್ಲಿ ಶ್ರೀಮಂತರು ಏನಿದ್ದಾರೆ, BPL card ಗಳನ್ನ ಹೊಂದಿದ್ದಾರೆ, ಅಂತವ್ರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಪಡಿತಿದ್ರಂತೆ. ಸೊ ಅಂತವ್ರಿಗೆ ಈ ಒಂದು ಹಣವನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ ಅಂತವರ ಒಂದು ಸಪರೇಟ್ ಲಿಸ್ಟ್ ಅನ್ನ ರೆಡಿ ಮಾಡಿಕೊಂಡು ಅವ್ರಿಗೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಇನ್ನು ಎರಡನೇ ಒಂದು ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಕೆಲವೊಬ್ಬರಿಗೆ ಕೆಲವೊಂದು ಕಾರಣಗಳಿಂದಾಗಿ ಹಣ ಪೆಂಡಿಂಗ್ ಉಳಿದಿತ್ತು. ಅಂದ್ರೆ ಅವರು ಬಡತನ ರೇಖೆಗಿಂತ ಕೆಳಗಡೆ ಇದ್ದು ಎಲ್ಲಾ ಎಲಿಜಿಬಿಲಿಟಿಯನ್ನು ಹೊಂದಿದ್ದು ಅಂತವ್ರಿಗೆ ಹಣ ಬಂದಿದ್ದಿಲ್ಲ. ಸೊ ಅಂತವ್ರಿಗೆ ಅವ್ರದ್ದೊಂದು ಸಪರೇಟ್ ಆದಂತ ಲಿಸ್ಟ್ ಅನ್ನ ರೆಡಿ ಮಾಡಿ, ಸೊ ಅಂತವ್ರಿಗೆ ಯಾವುದೇ ಕಾರಣಕ್ಕೂ ಈ ಒಂದು ಹಣ ನಿಲ್ಬಾರ್ದು, ಅವರ ಅಕೌಂಟ್ಗೆ ಹೋಗ್ಬೇಕು, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ಅಂತೇಳಿ ಅವ್ರಿಗೂ ಕೂಡ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ಕೆಲವೊಂದು ತಾಂತ್ರಿಕ ದೋಷಗಳಾಗಿರ್ಬೋದು ಅಥವಾ ಬ್ಯಾಂಕ್ ರಿಲೇಟೆಡ್ ಇಶ್ಯೂ ಆಗಿರ್ಬೋದು, ಈ ರೀತಿಯಾಗಿ ಕೆಲವರಿಗೆ ಹಣ ಬಂದಿದ್ದಿಲ್ಲಂತೆ. ಸೊ ಅಂತವರ ಒಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡಿ ಅಂತವ್ರಿಗೆ ಕೂಡ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತ 9ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. 10ನೇ ಕಂತಿನ ಹಣ ಮೇ ಬಿ ನಿಮಗೆ ಮಧ್ಯಾಹ್ನ ಮೇಲೆ ಅಥವಾ ನಾಳೆಲಿಂದ ಶುರು ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ನಿಮ್ಗೆ 10ನೇ ಕಂತಿನ ಹಣ ಕೂಡ ಬಂದ್ರು ಬರ್ಬೋದು. ಸೊ ಯಾರ್ಯಾರಿಗೆ ಯಾವ್ಯಾವ ಕಂತುಗಳ ಹಣ ಎಷ್ಟು ಹಣ ಬಂತ ಅನ್ನೋದನ್ನ ತಪ್ಪದೆ ನೀವೇ ಕಮೆಂಟ್ ಬಾಕ್ಸ್ ಮುಖಾಂತರ ನಮಗೆ ತಿಳಿಸಿ.